ನೈಜ ಹಿಂದೂಗಳು ಮತ್ತೆ ನಕಲಿ ಹಿಂದೂಗಳು. ನೈಜ ಹಿಂದೂಗಳು ಈ ನಮ್ಮ ಸೌಜನ್ಯ ಹೋರಾಟದಲ್ಲಿರುವವರು ಎಲ್ಲರೂ ಒಂದು ರೀತಿಯ ನೈಜ ಹಿಂದೂಗಳು.
ಒರ್ಂಬ ಉಂಡು, ಒರ್ಂಬ ಪೇಜ್ ಉಂಡು, ಪೂರ ಪೂರ ಉಂಡು.
ಯಾಕಂತ ಹೇಳಿದ್ರೆ ನಾವು ನೋಟ ಇವರು ಎಲ್ಲರೂ ಇಷ್ಟು ನೋಡಿ, ರಕ್ತದ ಮುಖಾಂತರ, ಮರಣದ ಮುಖಾಂತರ, ಕೊಲ್ಲುವ ಮುಖಾಂತರ, ಕೊಲ್ಲಿಡುವಿಕೆ ಏನೇನೋ ಮಾಡಿಕೊಂಡು ಇವರು ಅಧಿಕಾರ ಪಡೆದ್ರಲ್ವಾ? ಎಲ್ಲರೂ M L A M P ಏನೇನಾದ್ರಲ್ಲ. ಈಗ ಮಹೇಶ್ ಶೆಟ್ಟಿ ನೋಡಿ, ನೋಟ ಅಭಿಯಾನವನ್ನು ನಾವು ಆರಂಭಿಸಿದ್ದು ಆರಂಭಿಸಿದ್ದು ಮಹೇಶ್ ಶೆಟ್ಟರನ್ನು M P M L A ಮಾಡ್ಲಿಕ್ಕೆಲ್ಲ, ನಾವು ಯಾರು ಅಧಿಕಾರವನ್ನು ಪಡೀಲಿಕ್ಕೋಸ್ಕರ ನೋಟ ಅಭಿಯಾನ ಮಾಡಿದ್ದಲ್ಲ. ನಮಗೆ ಯಾವುದೇ ಒಂದು ಸ್ವಾರ್ಥ ಇಲ್ಲ. ನಾವು ಇದು ನಾಡ್ದು ಇಪ್ಪತ್ತಾರು ಮತ ಆದ್ರೆ ನಾವು ಮತದಾನ ಮುಗಿದ ನಂತರ ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಮತ್ತೆ ಸೌಜನ್ಯ ಹೋರಾಟಕ್ಕೆ ಮರಳ್ತೇವೆ. ಯಾವುದೇ ಒಂದು ಅಧಿಕಾರ ಪೀಠದಾಸೆಯಲ್ಲಿ ನೋಟ ಆರಂಭ ಆದದ್ದಲ್ಲ. ನೋಟ ಆರಂಭ ಆದದ್ದಿಲ್ಲಿ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ, ಒಬ್ಬ ಧಾರ್ಮಿಕ ವ್ಯಕ್ತಿಯಾಗಿ ಆತನೇ ಕಾರಣ. ನೋಟ ಇಲ್ಲಿ ಮತದಾನಕ್ಕೆ ಮಹೇಶ್ ಶೆಟ್ಟಿ ಕಾರಣ ಅಲ್ಲ, ಸೌಜನ್ಯ ಕಾರಣ ಅಲ್ಲ. ಒಬ್ಬ ಮೌನಿ ಆದನು ಯಾಕೆ ಮಾಡಬೇಕ್ರಿ ಆತನನ್ನು ರಾಜ್ಯಸಭಾ ಸದಸ್ಯ? ಯಾಕೆ ಮಾಡಬೇಕು? ಎಲ್ಲ ನೋಡಿ, ಡಾಕ್ಟರೇಟ್ ಆ ಮನೆಗೆ ಗಂಡ ಹೆಂಡತಿಗೆ, ಪದ್ಮಭೂಷಣ ಆ ಮನೆಗೆ, ನಿಮಗೆ ಧರ್ಮಾಧಿಕಾರಿ ಆ ಮನೆಗೆ, ಮತ್ತೆ ಇದು ರಾಜರ್ಷಿ ಆ ಮನೆಗೆ, ಪ್ರಶಸ್ತಿಗಳು ಅಣ್ಣ ತಮ್ಮಂದರಿಗೆ. ತಮ್ಮನೇ ಕೃತ್ಯ ಮಾಡ್ತಾ ಇದ್ದಾನೆ. ಅಲ್ಲಿಯ ಇಲ್ಲಿಯ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೊಂದರ ಸಾಲಿನಲ್ಲಿ ಅದೇ ಸಾಲಿಯ ಪ್ರಿನ್ಸಿಪಾಲ್ ಯಾರಂತ ನೋಡಿ, ಭಾರಿ ದೊಡ್ಡ ಪ್ರಿನ್ಸಿಪಾಲ್ ಅವನು. ಆ ಕಾಲದಲ್ಲಿ ಆದಂತ ಒಬ್ಬ ನಿಮ್ಗೆ ಪಾಂಗಾಲ ಗೇರುಗುಡ್ಡೆಯಲ್ಲಿ ಗುಡ್ಡೆಯಲ್ಲಿ ಅವನನ್ನು ಸೈನೈಡ್ ಕೊಟ್ಟು ಕೊಂದಿದ್ದಾರೆ ಅವರು. ಇದು ನಮಗೆ ಫೋನ್ ಮಾಡಿ ಬಂದದ್ದು, ಬೆಳ್ಳಾರೆ ಒಂದು ಮೇಡಮ್ ಫೋನ್ ಮಾಡಿದ್ದು, ನನಗೆ ಈಗ ಐವತ್ತೈದು ವರ್ಷಮ್ಮ, ನನ್ನ ಒಟ್ಟಿಗೆ ಸಹಪಾಠಿ ಆದಿದ್ದ ಇದ್ದವಳೊಬ್ಳು ನನ್ನ ಹತ್ರ ಹೇಳಿ ನಾನು ಶಾಲೆ ಬಿಡ್ತೇನೆ ಶಾಲೆ ಬಿಡ್ತೇನೆ ಅಂದಾಗ ಯಾಕೆ ಅಂದ್ರೆ ಒಂದೂವರೆ ತಿಂಗಳಿಂದ ನೀ ಚಿಕ್ಕದನಿ ನಮ್ಮನ್ನು ಕರೆದು ಕರೆದು ಭೋಗಿಸ್ತಾ ಇದ್ದಾನೆ ಅಂತ ಹೇಳಿದ್ದು ಹೇಳಿದ್ದು ನನಗೆ ಬಿಡ್ಲೇಬೇಕು, ನನಗೆ ತಡೆಯಲಿಕ್ಕೆ ಆಗ್ತಾ ಇಲ್ಲ, ನಾನು ಹೇಗೆ ಹೊಂದಾಣಿಕೆ ಮಾಡಬೇಕು ಅಂತ ಹೇಳಿ. ಆಗಿರುವಾಗ ಎಂತ ಬಿಡ್ತೇನೆ ಅಂತ ಹೇಳಿ ಖಾಲಿ ಸುದ್ದಿ ಹೋದ ತಕ್ಷಣ ಐದೇ ದಿನದಲ್ಲಿ ಆ ಮಗು ಪಾಂಗಾಲದ ಗೇರು ಬೀಜಲ್ಲಿ ಬಿದ್ದಿತ್ತಲ್ಲ. ಇವರು ಇವರು ಅಹಿಂಸೆಯ ಪ್ರತಿಪಾದಕರಲ್ವಾ? ಏನು ಮಾಡಿದ್ದಾರೆ? ಧರ್ಮದ ಹೆಸರಿನಲ್ಲಿ ಎರಡೂವರೆ ಮೂರು ಕೋಟಿ ರೂಪಾಯಿ ದಿನ ಹರಿಕೆ ಬೀಳ್ತದೆ, ಏನು ಮಾಡ್ತಾ ಇದ್ದಾರೆ? ಅದರ ಒಳಗಡೆ ಎಲ್ಲಿಯಾದ್ರೂ ನೀವು ಆ ಕ್ಷೇತ್ರದ ಒಳಗಡೆ, ಅದು ಹಿಂದೂಗಳಿಗೆ ಸಂಬಂಧಪಟ್ಟ ದೇವಸ್ಥಾನ, ಅದರ ಒಳಗಡೆ ಎಲ್ಲಿಯಾದ್ರೂ ಭಗವದ್ಧ್ವಜ ನೋಡಿದ್ದೀರಾ? ವೇದ ಪಾರಾಯಣಗಳನ್ನು ನೋಡಿದ್ದೀರಾ? ಅಲ್ಲ ಬೇರೆ ಬೇರೆ ರೀತಿಯ ಮಂತ್ರ ಪಠಣಗಳನ್ನು ನೋಡಿದ್ದೀರಾ? ಹೋಮ ಯೋಗ ಯಾಗದ ಹೊಗೆ ಧೂಮಗಳನ್ನು ನೋಡಿದ್ದೀರಾ? ಅಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ, ವ್ಯಾಪಾರಿ ಮನೋಭಾವದ ಸಾಹಿತ್ಯ ಸಮ್ಮೇಳನಗಳು, ವ್ಯಾಪಾರಿ ಮನೋಭಾವದ ಈ ಸಾಮರಸ್ಯದ ಇದುಗಳೆಲ್ಲ ನಡೀತಾ ಇದೆ. ಏನು ಸಾಮರಸ್ಯ ಮಾಡಿದ್ದಾರೆ ಅವರು? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಹಿಜಾಬ್, ಹಲಾಲ್, ಬೇರೆ ಬೇರೆ ರೀತಿಯ ವಿದ್ಯಾರ್ಥಿ ಸಂಘಟನೆ ಗಲಾಟೆಗಳಾಯಿತು, ವಿದ್ಯಾರ್ಥಿ ಸಂಘರ್ಷಗಳಾಯಿತು, ಕೇಸರಿ ಸಾಲು ಹಲಾಲ್ನ ಇದರದ್ದಾಯಿತು, ಮತ್ತೆ ಬೇರೆ ಬೇರೆ ರೀತಿಯ ಕೋಮು ಗಲಭೆಗಳಾಯಿತು. ಎಲ್ಲಿಯಾದರೂ ಯಾರಿಗಾದರೂ ಒಂದೇ ಒಂದು ದಿನ ಪ್ರಶ್ನೆ ಮಾಡಿದ್ದಾರೆ ಅವರು? ಯಾವ ಜೈಲಿಗೆ ಹೋಗಿ ಯಾರಾದ್ರೂ ಮನಸ್ಸು ಮನಸ್ಸನ್ನು ಪರಿವರ್ತನೆ ಮಾಡೋದು ಕೆಲಸ ಆಯ್ತಾ? ಏನು ಮಾಡಿದ್ದಾರೆ ಅಂತ ಕೇಳುವಂಥದ್ದು. ನೋಡಿ, ಈಗ ಏನೇ ಇರಲಿ, ನಮ್ದು ನೋಟ ಅಭಿಯಾನದ ಹಿಂದೆ ಯಾವುದೇ ಒಂದು ಸ್ವಾರ್ಥ ಇಲ್ಲ. ನಮ್ಮ ನೋಟ ಅಭಿಯಾನ ಅಲ್ಲ, ನೋಟದ ಹಿಂದ್ಗಡೆ ವೇದವಲ್ಲಿಯ ಕರಕಳಾದಂತಹ ಚಿತ್ರ ಬಾಡಿ ಕಾಣ್ತಾ ಇದೆ. ಪದ್ಮಲತಲು ಐವತ್ತ ಮೂರು ದಿನ ಚಿಕ್ಕ ದನಿ ಬೋಗಿಸಿ ಬೋಗಿಸಿ ನದಿಯಲ್ಲಿ ಬಿಸಾಡಿದಂತಹ ಒಂದು ರೀತಿ ಕಾಣ್ತಾ ಇದೆ ನಮಗೆ.
ಆನೆ ಮಾವುತರು ರುಬ್ಬು ಕಲ್ಲಿಂದ ಹಾಕಿ ಜರ್ಜರಿತವಾಗಿ ಕೊಂದು ಚಪಟಿಗಳಿಂದ ಬಿದ್ದು ಸತ್ತ ಹೆಣಗಳು ಕಾಣ್ತಾ ಇದೆ. ಒಂದು ಒಂದು ಸೌಜನ್ಯಗಳನ್ನ ಮೂರು ನಾಲ್ಕು ಜನ ನವರಾತ್ರಿಯ ನವರಾತ್ರಿಯ ದಿನ ಹೊಸಾಕಿ ಊಟ ಮಾಡುವ ದಿನ ಮಗು ಶಾಲೆಗೆ ಹೋಗಿ ಬರ್ತೇನಮ್ಮ ಹೇಳಿದಾಗ ಅದೇ ಅಹಿಂಸೆಯ ಪ್ರತಿಪಾದಕ ರಾಜ್ಯಸಭಾ ಸದಸ್ಯನ ಅಂಗಳದಿಂದ ಮಗುವನ್ನು ಗಿಡುಗ ಒಂದು ಕೋಳಿ ಮರಿಯನ್ನು ಎತ್ತಿದಾಗ ಎತ್ತಿಕೊಂಡು ಹೋಗಿ ಬೋಗಿಸಿ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಬಿಸಾಡಿ ಮತ್ತೆ ಹೆಣವಾಗಿ ಬಿಸಾಡಿದ ದೃಶ್ಯ ನಮಗೆ ನೋಟಾ ಓಟಿನಿಂದ ಕಾಣುತ್ತೆ. ಆ ಒಂದು ಸೌಜನ್ಯದ ಪ್ರಕರಣವನ್ನ ಮತ್ತೆ ಮತ್ತೆ ಸಾಕ್ಷ್ಯನಾಶಕ್ಕೋಸ್ಕರ ಮಾಡಿದ್ದು ಏನ್ ಮಾಡಿದ್ರು? ಐದಾರು ಹೆಣವನ್ನ ಮಾಡಿದ್ರು. ವಾರಿಜಾಚಾರ್ಯ ಎಂಬ ಒಂದು ಹೆಣ್ಣು, ಆ ಹೆಂಗಸು ತನ್ನ ಒಬ್ಬನ ಮನೆಯಲ್ಲಿ ಇವತ್ತಿಗೆ ಏನನ್ನ ರಕ್ತದ ಕಲೆ, ಈ ಹುಡುಗಿಯನ್ನು ಎಲ್ಲ ನೋಡಿದಿನಂತ ಒಂದೇ ಒಂದು ಹೇಳಿದ್ದಕ್ಕೋಸ್ಕರ ಮಠದಲ್ಲಿ ಬಾವಿಯಲ್ಲಿ ಏನಾಗ್ತಾಳೆ, ಮತ್ತೆ ಮಡಿವಾಳರು ಹೋಗ್ತಾರೆ ನಾಲ್ಕೈದು ಜನ. ಅದಕ್ಕೆ ಒಂದು ಸೌಜನ್ಯನನ್ನ ಕೊಂದು ನಾಲ್ಕೈದು ಜನ ಸಾಯ್ತಾ ಇದ್ದಾರೆ. ನಾವು ಹೇಳುವಂಥದ್ದು ಇದನ್ನು ನಾವು ವಿರೋಧ ಮಾಡಿದ್ರೆ ಈ ಇಂಥ ಒಂದು ಇದಕ್ಕೆ ಯಾಕೆ ನ್ಯಾಯ ಸಿಗಬೇಕು, ಆರೋಪಿಗಳು ಯಾಕೆ ಸಿಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದಂಥ ಮಹೇಶ್ ಶೆಟ್ಟಿ ಕಮ್ಯುನಿಸ್ಟ್ ಆಗ್ತಾರೆ, ನಾವುಗಳು ಕಮ್ಯುನಿಸ್ಟ್ ಆಗ್ತೇವೆ, ನಾವುಗಳು ಹಿಂದೂ ವಿರೋಧಿಗಳಾಗ್ತೇವೆ. ಮಹೇಶ್ ಶೆಟ್ಟಿಯ ಮನೆ ಹೆಂಡತಿ ಮಕ್ಕಳು ಸೂಳೆ ಆಗ್ತಾರೆ, ಮಗುವನ್ನು ಕಲ್ಕೊಂಡು ಕೂಗುವಂತ ತಾಯಿ ಹೆಣ್ಣಾಗ್ತಾಳೆ. ಇದು ಯಾರು ಯಾರು ಮಾಡೋದು? ಯಾವ ಮುಸ್ಲಿಮರಲ್ಲ, ಇದು ಬಿಜೆಪಿಯ ಸಂಘ. ಈಗ ಈಗ ಇರುವಂತಹ ಪರಿವಾರ ಬಿಜೆಪಿ ಪರಿವಾರಗಳು ಚಿತ್ರೀಕರಣ ಮಾಡುವಂಥದ್ದು. ಇವರನ್ನ ಸೂಳೆ ಮಾಡ್ತಾರೆ. ಅದೇ ಸ್ವಾಮೀಜಿಯವರು ಇದಕ್ಕೆ ಸಂಬಂಧಪಟ್ಟ ಇವರಿಗೆ ಎಲ್ಲಿಯೂ ಹಳದಿ ಅಕ್ಕಿ ಕೊಟ್ಟು ಕಾಯಿ ಏನ ಅನ್ನೊಬ್ಬರು ಕೊಡ್ತಾನಲ್ಲ, ಆ ಸ್ವಾಮಿ ಬಂದು ಗಾಂಧೀಜಿಯ ಮನೆಯಲ್ಲಿರುವಂಥ ಮಂಗನಾಗೆ ಕುಕ್ಕುಂದೂರಿನ ಮೈದಾನದಲ್ಲಿ ಸೈಜು ಪ್ರಸನ್ನರನ್ನ ಸೊ ಇವಳೊಂದು ಗ್ರ್ಯಾಂಡ್ ರೋಡಿಗೆ ಸು ಹುಡುಗಿಯರನ್ನು ಮಾರುವ ಸೂಳೆ ಅಂತ ಬೈಯುವಾಗ ಅವನು ಚಪ್ಪಾಳೆ ಹೊಡಿತಾನಲ್ಲ ಅವನು. ಈ ಒಂದು ಹೋರಾಟಕ್ಕೆ ನೆನಪಿಡಿ, ಒಂದು ನಿಜವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಬಂದಂತ ಒಬ್ಬ ರಾಜಕಾರಣಿ ಇದ್ರೆ ಅಲ್ಲಿಯ ಕಪ್ಪವನ್ನು ಪಡೆಯದೆ ಅವರಿಗೆ ಎದುರಾಗಿ ತಪ್ಪನ್ನು ತಪ್ಪು ಅಂತ ಹೇಳಿದ ರಾಜಕಾರಣಿ ಇದ್ರೆ ಶ್ರೀ ವಿ ಜನಾರ್ದನ ಪೂಜಾರಿ ಒಬ್ಬರೇ ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದು ವೇಳೆ ನಿಮಗೆ ಯಾವುದೇ ಒಂದು ಕಾರಣಕ್ಕಲ್ಲಿ ಹೋದಾಗ ಎಲ್ಲರೂ ಎಲ್ಲರೂ ಹೋಗಿ ಇವತ್ತಿನವರೆಗೆ ಈಗಿನ ಎಂ ಪಿ ಅವರಿಗೆ ಅಲ್ಲಿ ಹೋಗಿ ಕಪ್ಪ ಕಾಣಿಕೆ ತೆಗೆದುಕೊಂಡು ಬಂದವರು ಇರುವಂಥದ್ದು. ಎಲ್ಲರೂ ಯಾವ ರೀತಿ ಬಂದು ಅಲ್ಲಿಂದ ಕಪ್ಪ ತೆಗೆದುಕೊಂಡು ಅವರನ್ನು ವಿರೋಧಿಸಲಿಕ್ಕೆ ಸಾಧ್ಯ ಇದೆಯಾ? ಇವರ ವಿದ್ಯಾಸಂಸ್ಥೆಯಲ್ಲಿ ನೋಡಿ, ಆವತ್ತಿನ ನೂರಾರು ವರ್ಷಗಳಿಂದ ಆದಂಥ ಘಟನೆ ಈ ಒಂಬತ್ತು ತಿಂಗಳಲ್ಲಿ ನಿನ್ನೆ ಪೋಕ್ಸೋ ಆಗುವ ಮುಖಾಂತರ ಒಬ್ಬ ಯಾವ ಹುಡುಗವನು ಜೈನ್, ಅವನ ಹಿಂದೂ ಮತ್ತೆ ಮುಸ್ಲಿಂ ವೀರೇಶ್ ಜೈನ್ ಅಲ್ವ ಅವನು, ಹತ್ತೊಂಬತ್ತು ಹೆಣ್ಣು ಮಕ್ಕಳಿಗೆ ಬಿ ಎಫ್ ಇದು ತ್ರಿಬಲ್ ಎಕ್ಸ್ ಫೋರ್ ತೋರಿಸಿ ತೋರಿಸಿ ನಿನ್ನೆ ಪೋಕ್ಸೋಗೆ ಹಾಕಿದ.
ವೀರ್ ವೀರೇಶ್ ವೀರೇಶ್ ಹತ್ತೊಂಬತ್ತು ಹೆಣ್ಣು ಮಕ್ಕಳಿಗೆ
ಇದು ಧರ್ಮಸ್ಥಳ ಅನುದಾನಿತ ಶಾಲೆಯಲ್ಲಿ ಆದಂಥ ವಿಚಾರ.
ನಿನ್ನೆ ಎಫ್ I R ಆಯಿತು.
ಹಾಗಾದ್ರೆ ನೀವು ಲೆಕ್ಕ ಹಾಕಿ ಚಂದದ ಹುಡುಗಿ ನಿಮಗೆ ಅಯಕಟ್ಟಿನಿಂದ ಒಂದು ನಮಗೆ ಮೂಡಿಗೆರೆಯಲ್ಲಿ ಹ್ಯಾಂಡ್ ಪೋಸ್ಟ್ ಅಂತ ಒಂದು ಜಾಗ ಇದೆ, ಅಲ್ಲಿಂದ ಒಬ್ಬರು ಬಂದು ಹೇಳಿದ್ರು ನಿಮಗೆ ಇಲ್ಲಿಯ ಮಕ್ಕಳು ಅಲ್ಲಿ ಆಗ ತೊಂಬತ್ತರ ಸಾಲಿಗೆ ಶಾಲೆಗೆ ಹೋಗುವಾಗ ಫೋನ್ ಗೀನಿಲ್ಲ, ಆ ಅಂಗಡಿಗೆ ಬಂದು ಚೀಟಿ ಬರೆದಂತೆ ಇಂಥ ಹುಡುಗಿಯನ್ನು ಇಂಥ ದಿನ ಕಲಿಸ್ಕೊಡ್ಬೇಕು, ಚಿಕ್ಕದನಿಯ ವಾಡ್ರಿದು ಇಂಥದ್ದನ್ನೆಲ್ಲ ನೋಡಿ ಇಂಥವರ ಜೊತೆ ಇವರು ಕಾಲಿಡಿತಾರಲ್ಲ, ಇಂಥವರನ್ನು ಅಲಂಕರಿತ ವಾಹನದಲ್ಲಿ ಮೆರವಣಿಗೆ ಮಾಡ್ತಾರಲ್ಲ, ಇಂಥವರಿಗೆ ಪೂರ್ಣಕಂಬ ಸ್ವಾಗತ ಕೊಡ್ತಲ್ಲ ಹಿಂದೂ ಸಮಾಜ. ಇದಕ್ಕೋಸ್ಕರ ಉತ್ತರವೇ ನೋಟ. ನೆನಪಿಡಿ ಬಂಧುಗಳೇ, ಖಂಡಿತವಾಗಿಯೂ ಎಲ್ಲ ಇಲ್ಲಿಯ ಪುತ್ತೂರು ಸುಳ್ಯದ ಭಾಗದ ಪ್ರಜ್ಞಾವಂತ ಮತದಾರರೇ, ನಿಮಗೆ ಒಂದು ವಿಶೇಷವಾದ ಇಲ್ಲಿ ಯಾರು ಗೆದ್ದು ಬಂದರು ಅತ್ಯಂತ ಅತ್ಯಂತ ಅತ್ಯಧಿಕ ಮತಗಳನ್ನು ಗೆದ್ದು ಕಲಿಸಿದವರಿದ್ರೆ ಪುತ್ತೂರು ಸುಳ್ಯದ ಭಾಗದ ಜನತೆಗಳು. ಈ ಭಾಗದ ಜನತೆಯಲ್ಲಿ ಒಂದು ಮನವಿ ಮಾಡ್ತಾ ಇದ್ದೇನೆ, ನಿಮ್ಮ ಅಮೂಲ್ಯವಾದಂತಹ ಒಂದು ನೋಟ ಮತವನ್ನ ಸೌಜನ್ಯಲಿಗಾಗಿ ಕೊಡಿ, ಸೌಜನ್ಯಲಿಗಾಗಿ ಕೊಡಿ. ನಿಮ್ಮ ಮತ ನಿಮ್ಮ ಮತ ಮತ್ತೆಂದೂ ಇಲ್ಲಿ ತಪ್ಪು ಮಾಡಲಾಗ, ಯಾರು ತಪ್ಪು ಮಾಡ ಮಾಡಬಾರದು. ಮತ್ತೆ ಅಪರಾಧಿಗಳನ್ನು ಗುರುತಿಸುವಂತಾಗಬೇಕು, ಅಪರಾಧ ಮಾಡಲೇಬಾರದು. ಒಂದೇ ಒಂದು ಮತ ಮತ ಈ ಕರಪತ್ರದಲ್ಲಿ ಅನ್ಯಾಯ ಮಾಡುವುದು ಅಪರಾಧ, ಆದರೆ ಅನ್ಯಾಯವನ್ನು ಸಹಿಸುವುದು ಮಹಾ ಅಪರಾಧ ಅಂತ ಬರೆದಿದೆ. ಇದು ಇವತ್ತು ಬಹುಶಃ ನೋಟ ಎಂಬ ಒಂದು ಅಭಿಯಾನ ಹಿಂದುಳಿದ ಜಾಗದಲ್ಲಿ ರಕ್ತಪಾತ, ನಕ್ಸಲೇಟ್ ನಡೆಯುವಂಥ ಜಾಗದಲ್ಲಿ ಆಗುವಂಥದ್ದು. ಇಲ್ಲಿ ಇವತ್ತು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಈ ನೋಟ ಮತದಾನ, ಇಲ್ಲಿಯ ಒಬ್ಬ ಮೌನಿ ರಾಜ್ಯಸಭಾ ಸದಸ್ಯ, ಅಹಿಂಸೆಯ ಪ್ರತಿಪಾದಕ, ಒಂದು ರಾ ಧರ್ಮವನ್ನು ನಡೆಸುವವನ ಅವನ ಸುತ್ತಮುತ್ತ ನಡೆದಂಥ ನಾನ್ನೂರು ಕೊಲೆಗಳ ಅಪರಾಧಿಗಳು ಸಿಗಲಿಲ್ಲ. ಮತ್ತೆ ಆತನ ಬಡ್ಡಿ ವ್ಯವಹಾರದ ಬಗ್ಗೆ, ಚಕ್ರ ಬಡ್ಡಿ ದಂಧೆ, ಜನಸಾಮಾನ್ಯರು ಮೂವತ್ತೆರಡು ಲಕ್ಷ ಫಲಾನುಭವಿಗಳು ಇವತ್ತು ನರಕದ ಕೂಪದಲ್ಲಿದ್ದಾರೆ. ಇದೆಲ್ಲದರ ವಿಚಾರವಾಗಿ ಇವತ್ತು ನೋಟ ಅಭಿಯಾನವನ್ನು ಆರಂಭಿಸಿದೆ. ಬಹುಶಃ ನೋಟ ಎಂಬುದು ಇಷ್ಟರವರೆಗೆ ನೀವು ನೋಡಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ರಾಜಕಾರಣಗಳು ತನ್ನ ಅಸ್ತಿತ್ವವನ್ನು ಪಡೆದು M P M L A ಆದದ್ದಿದ್ರೆ ಅದು ಹೆಣಗಳ ಮೇಲೆ, ರಕ್ತಪಾತದ ಮೇಲೆ, ಡೊಂಬಿಯ ಮೇಲೆ ಆಗಿ ತನ್ನ ಅಧಿಕಾರವನ್ನು ಬಂದದ್ದು ಬಿಟ್ಟರೆ ಅಭಿವೃದ್ಧಿ ಮತ್ತು ದೂರದೃಷ್ಟಿತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಗೆದ್ದ ಇತಿಹಾಸಗಳು ಇಲ್ಲ. ಸಾಧಾರಣ ಒಂದು ಹತ್ತು ಇಪ್ಪತ್ತೊಂದು ಹದಿನೈದು ಇಪ್ಪತ್ತು ವರ್ಷಗಳ ಈಚೆಯಿಂದ ನೀವು ನೋಡಬಹುದು, ಎರಡು ಸಾವಿರ ಸಾಧಾರಣ ಇಪ್ಪತ್ತಾರು ವರ್ಷಗಳ ಹಿಂದೆ ಈ ಪುತ್ತೂರಿನಲ್ಲಿ ಸೌಮ್ಯ ಭಟ್ ಕೊಲೆ ಆಯಿತು. ಆ ಸೌಮ್ಯ ಭಟ್ ಕೊಲೆಯನ್ನೇ ಕೋಮು ಗಲಭೆಯನ್ನಾಗಿ ಮಾಡಿಕೊಂಡು ಅದರ ಲಾಭದಿಂದಾಗಿ ಎಂ ಎಲ್ ಎ ಆದರು, ಎಂ ಪಿ ಆದರು, ಅತ್ಯುನ್ನತ ಸಂಘಟನೆ ಆಯಿತು, ಬಹಳ ದೊಡ್ಡ ವಿಚಾರ ಆಯಿತು, ಬಹಳ ದೊಡ್ಡ ಸುದ್ದಿ ಆಯಿತು. ಆದರೆ ಇವತ್ತಿನವರೆಗೆ ಸೌಮ್ಯ ಭಟ್ಟನ್ನು ಕೊಂದಂತ ಅಶ್ರಫ್ ಎಲ್ಲಿದ್ದಾನೆ? ಆತನನ್ನು ಹುಡುಕುವಂತ, ಆತನನ್ನು ಹಿಡಿಯುವಂತ ಕೆಲಸ ಆಗಿದ. ಇನ್ನೊಂದು ಸಾಧಾರಣ ಎರಡು ಸಾವಿರ ಆರರಲ್ಲಿ ಬಹುಶಃ ಅಕ್ಷತಾ ಸಮೀರ್ ಏನೋ ಒಂದು ಘಟನೆ ಇಲ್ಲಿ ನಡೆದಿದೆ, ಅದು ಅದರ ಅಲ್ಲಿಯೂ ಒಂದು ಆರೋಪಿ ಸಿಗಲಿಲ್ಲ ಅಂತ ಕಾಣ್ತದೆ. ಕಾರ್ಕಳದಲ್ಲಿ ನೆನಪಿಡಿ, ಕಾರ್ಕಳದಲ್ಲಿ ಕಾರ್ಕಳದಲ್ಲಿಯೂ ಗೋಪಾಲ್ ಭಂಡಾರಿ ಸುನಿಲ್ ಕುಮಾರ್ ಸಮಯದಲ್ಲಿ, ಆ ಸಮಯದಲ್ಲಿಯೂ ಒಂದು ಅಲ್ಲಿ ಅಕ್ಷತವ ಯಾರೋ ಒಂದು ಹುಡುಗಿ ಸಾಯುವುದರ ಮುಖಾಂತರ ಅಪರಾಧ, ಬರೇ ಹೆಣಗಳ ರಾಶಿಯ ಮೇಲೆ ಮತ್ತು ರಕ್ತಪಾತದ ಮೇಲೆ ಅಧಿಕಾರವನ್ನು ಪಡೆದು ಪಡೆದು ಬಂದಂತ ಒಂದು ವಿಚಾರ ಬಿಟ್ಟರೆ ಇವತ್ತಿನವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಅಭಿವೃದ್ಧಿ ಹತ್ತು ವರ್ಷದಿಂದ ಆಗಿದ?
ಅದರ ಮುಂಚೆ ಆಗ್ಲಿಲ್ಲ ಅಂತೇಳಿ ನಾವು ನಿಮ್ಮ ಇವರನ್ನು ಆಯ್ಕೆ ಮಾಡ್ಕೊಂಡವರು ನಾವು ಇವತ್ತಿನವರೆಗೆ. ಈಗ ಆಗ ತಾವುಗಳು ಪ್ರಶ್ನೆ ಕೇಳಿದ್ರಿ, ನೋಟಾ ಅಭಿಯಾನದಿಂದ ಏನಾಗುತ್ತದೆ? ನೋಟಾ ಅಭಿಯಾನದಿಂದ ನಮ್ಮನ್ನು ದೇಶ ನೋಡ್ತದೆ. ಏನು ಬರೇ ಸೌಜನ್ಯ ಒಂದು ಪ್ರಕರಣ ಅಲ್ಲ, ನೂರಾರು ಪ್ರಕರಣಗಳಿದೆ, ಧಾರ್ಮಿಕ ಅವ್ಯವಹಾರಗಳಿದೆ. ಈ ಅವ್ಯವಹಾರಗಳು ಯಾಕೆ ಇಂಥ ಒಂದು ಬುದ್ಧಿವಂತರ ಪ್ರಾಮಾಣಿಕರ ನಾಡಿನಲ್ಲಿ ನಡೀತದೆ, ನೋಟಾ ಅಭಿಯಾನದಲ್ಲಿ ಯಾಕೆ ಇಷ್ಟು ಮತ ಬೀಳ್ತದೆ ಅಂತ ಜಗತ್ತು ನಮ್ಮನ್ನು ನೋಡ್ತದೆ. ಆವಾಗ ಅದನ್ನು ಎಲ್ಲರಿಗೂ ಎಚ್ಚರಿಸಲಿಕ್ಕೆ ಇದೊಂದು ಕಾಲಾವಕಾಶ. ನಮಗೆ ಗೊತ್ತಿದೆ ನೋಡಿ, ಇಂಥ ನಿರಂತರವಾದಂಥ ಧರ್ಮದ ಹೆಸರಿನಲ್ಲಿ ನೀವು ಹೇಳ್ತೀರಿ ಇವರು ಧರ್ಮ ಧರ್ಮ, ಬಾಯಲ್ಲಿ ತೆಗೆದ್ರೆ ಧರ್ಮ. ಏನು ಧರ್ಮ? ಕಾರ್ಕಳದಲ್ಲೊಂದು ಪರಶುರಾಮನ ಒಂದು ವಿಗ್ರಹ ಮಾಡಿದ್ರು. ಎರಡು ಒಬ್ಬ ತಾನು ಮನೆಯ ಯಜಮಾನನಿಗೆ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತ ಯಜಮಾನನಿಗೆ ನಕಲಿ ಅಂತ ಗೊತ್ತಿದ್ದು ಕೂಡ ಎರಡೂವರೆ ಕೋಟಿ ವೆಚ್ಚದಲ್ಲಿ ಹೋಮ ಹವನ ಯಜ್ಞ ಯಾಗ ಭಜನೆ ಕುಣಿತ ಭಜನೆ ವೇದ ಪಾರಾಯಣಗಳನ್ನು ಮಾಡಿ ಒಂದು ಡಬ್ಬಿಯ ಒಂದು ಪರಶುರಾಮನ ಮೂರ್ತಿಯನ್ನು ಇಡ್ತಾನೆ, ಮೋಸ ಮಾಡ್ತಾನೆ, ಅದರಲ್ಲಿ ತಾನು ಗೆಲ್ತೇನೆ ಅಂತ ಒಂದು ಮಾಡುವಂತ ನಕಲಿ ಹಿಂದುತ್ವವನ್ನು ನೀವು ಏನ್ ಹೇಳ್ತೀರಿ ಸ್ವಾಮಿ? ಏನ್ ಹೇಳ್ತೀರಿ? ಎರಡು ಕಾಲು ಕೋಟಿ ರೂಪಾಯಿನ ಮೂರ್ತಿಗೆ ಎರಡೂವರೆ ಕೋಟಿ ರೂಪಾಯಿ ಅದಕ್ಕೆ ಖರ್ಚಿಗೆ ಸಾಧಾರಣ ಒಂದು ಎಂ ಎಲ್ ಆಗಿಬಿಟ್ರು ಅವರು. ನಾನು ಹೇಳಿದ ಇವ್ರ ಧರ್ಮ ಏನು? ಇವರ ಅಧಿಕಾರದ ಅವಧಿಯಲ್ಲಿ ನೀವು ನೆನ್ಪಿಡಿ, ಕಾಂಪ್ರಬೈಲಲ್ಲಿ ಕೊಂಡೋದ ಭಂಡಾರವನ್ನು ಹಿಂದೆ ತರಲಿಲ್ಲ, ಯಾವ ಮುಸ್ಲಿಮ ತಂದೆ ತರಲಿಲ್ಲ, ನಮ್ಮವರೇ. ಕೊಂಡಾಣದ ಗಲಾಟೆ, ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ದೇವಸ್ಥಾನಗಳು ಇವತ್ತು ದೇವಸ್ಥಾನಗಳು ಕೋರ್ಟಲ್ಲಿದೆ. ಇವರು ಹಿಂದೂ ಹಿಂದೂ ಅಂತ ಇವರು ಹಿಂದೂ ಹಿಂದೂ ಅಂತ ಹೇಳ್ತಾ ಇದ್ದಾರಲ್ಲ, ಇಡೀ ದೇವಸ್ಥಾನಗಳೆಲ್ಲವೂ ಮುಜರಾಯಿ ಇಲಾಖೆಯ ಒಳಗಡೆ ಇದೆ. ಧರ್ಮಸ್ಥಳ ಯಾಕೆ ಮುಜರಾಯಿ ಒಳಗಡೆ ಇಲ್ಲ? ಮತ್ತೆ ಅದನ್ನು ಯಾಕೆ ಮುಜರಾಯಿಯಿಂದ ತೆಗೊಳ್ಳಿಕ್ಕೆ ಆಗುದಿಲ್ಲ, ಉಳಿದದನ್ನು ಬೇರ್ಪಡಿಸಲಿಕ್ಕೆ ಆಗುವುದಿಲ್ಲ? ಎಲ್ಲಿಯಾದರೂ ಕ್ರಮದಂತೆ tulunadu ಇನ ಸಂಸ್ಕೃತಿ ವಿಚಾರವನ್ನ ಹತ್ತು ವರ್ಷಗಳಿಂದ ಇವರು ಇದ್ದಾರೆ. ಎಲ್ಲಿಯಾದರೂ tulunadu ಇನ ಸಂಸ್ಕೃತಿ, ದೈವಾರಾಧನೆ, ಆರಾಧನಾ ನಿಯಮ, ಕಟ್ಟುಕಟ್ಟಲೆಯನ್ನ ನಮ್ಮ ಪಠ್ಯಪುಸ್ತಕಕ್ಕೋ ನಾವು ವಿಶೇಷವಾಗಿ ಅಧ್ಯಯನ ರೂಪವಾಗಿಯೋ ಕೊಡುವಂತ ಕೆಲಸ ಇವರಿಂದ ಎಲ್ಲಿ ಆಗಿದೆ ಸ್ವಾಮಿ? ನೀವು ನೋಡ್ತಾ ಇರಿ, ನೀವು ಪೋಕ್ಸೋ ಅಂತ ಹೇಳ್ತೀರಿ. ಮೊನ್ನೆ ಮೊನ್ನೆ ಈಗ ಒಂಬತ್ತು ತಿಂಗಳಿಂದ ಇಷ್ಟು ದೊಡ್ಡ ಘಟನೆಗಳು ಎಲ್ಲ ನಡೀತಾ ಇದೆ. ಧರ್ಮಸ್ಥಳ ಅನುದಾನಿತ ಶಾಲೆಯಲ್ಲಿ ನಿನ್ನೆ ಒಂದು ಪೋ ಪೋಕ್ಸೋ ಆಯ್ತು. ಇಲ್ಲಿ ಒಬ್ಬ ಜೈನ ಧರ್ಮೀಯ, ನೆನ್ಪಿಡಿ, ಅಹಿಂಸೆಯ ಪ್ರತಿಪಾದಕ, ಆತ ಅದನ್ನು ಮಾಡಲೇಬಾರದು. ಇಲ್ಲಿ ಇರುವಂತಹ ಅಣ್ಣ ತಮ್ಮಂದಿರು ಜೈನರು, ಅಹಿಂಸೆಯ ಪ್ರತಿಪಾದಕರು. ಅವರ ಕಾಲಬುಡದಲ್ಲಿಯೇ ಈಗ ಒಂದು ಕೊಲೆ ಮಾಡೋದು, ಅದನ್ನು ತಪ್ಪಿಸಲಿಕ್ಕೆ ಸಾಕ್ಷಿನಾಶದ ಮುಖಾಂತರ ನಾಲ್ಕೈದು ಕೊಲೆ ಮಾಡೋದು, ಆನೆ ಮಾವುತನನ್ನು ಕೊಲೆ ಮಾಡೋದು, ಒಬ್ಬ ಟೀಚರ್, ಬ್ರಾಹ್ಮಣ ಹೆಂಗಸು ಟೀಚರನ್ನ ಒಂದು ಬಚ್ಚಲ ಮನೆಯಲ್ಲಿ ಹಾಕಿ ಬೆಂಕಿ ಕೊಡೋದು, ವೇದವಲ್ಲಿಯನ್ನು ಐವತ್ತ ಮೂರು ದಿನ ಸುಳಿ, ಇವೆಲ್ಲ ನಾನ್ನೂರಕ್ಕಿಂತಲೂ ದಾಖಲೆ ಇದ್ದದ್ದು. ನಮಗೆ ದಿನ ಕರೆ ಬರ್ತಾ ಇದೆ, ಒಂದು ನೂರಾರು ದಾಖಲೆ, ಸಾವಿರಾರು ಇದೆ, ಅದು ದಾಖಲೆಗಳೇ ಇಲ್ಲದು. ಹಾಗಾದ್ರೆ ಆತನಿಗೆ ಗೊತ್ತಿರಬೇಕು, ನಾನೊಬ್ಬ ರಾಜ್ಯಸಭಾ ಸದಸ್ಯ, ನಾನೊಬ್ಬ ಅಹಿಂಸೆಯ ಪ್ರತಿಪಾದಕ, ನಾನು ಇದನ್ನು ಒಂದು ವೇಳೆ ಇಲ್ಲಿಯೂ ಅಪರಾಧಿ ಸಿಕ್ಕುವುದಿಲ್ಲ, ಇಲ್ಲಿ ಮತ್ತೆ ಮತ್ತೆ ರಕ್ತಪಾತಗಳಾಗ್ತದೆ ಅಂತ ಹೇಳಿದ್ರೆ ಈತ ಒಂದು ಪೀಠದಿಂದ ಇಳಿಯುವುದು, ಇಲ್ಲದಿಂದ ಯಾರಿಗಾದರೂ ಅದನ್ನು ಕೊಟ್ಟು ಆಚೆ ಹೋಗುವುದು, ತೀರ್ಥಯಾತ್ರೆಗೆ ಹೋಗುವುದು, ಈ ಕೆಲಸವನ್ನು ಮಾಡದೆ ಅಹಿಂಸೆಗೆ ವಿರುದ್ಧವಾದ ಬಡ್ಡಿ ದಂಧೆಯನ್ನೇ ಶುರು ಮಾಡಿ ಜನರನ್ನ ಇನ್ನು ಚಕ್ರಬಡ್ಡಿಯ ಸುಳಿಯಲ್ಲಿ ಸಿಕ್ಕಿದ್ದಾರಲ್ಲ.
ಆಗಿರುವಾಗ ಧರ್ಮ ಯಾರಿಗೆ ಸ್ವಾಮೀಜಿ? ಎಲ್ಲಿಯಾದ್ರೂ ಧರ್ಮ ಅಂತ ಹೇಳಿದ್ರೆ ಎಲ್ಲಿಯಾದ್ರೂ ನಡೀತದ? ಅಲ್ಲಿ ಯಾಕೆ ಯಾಕಂತ ಹೇಳಿದ್ರೆ ಜನರನ್ನ ಒಂದು ರೀತಿ ಧಾರ್ಮಿಕವಾಗಿ ಮಂಕುಬೂಜಿ ಎರಡು ಅಧಿಕಾರಕ್ಕೆ ಬಂದದ್ದು ನೋಡಿ. ಈಗ ಈಗ ಇದೇ ಶೋಭಾ ಕರಂದ್ಲಾಜೆಯವರು ಮೈಸೂರಿಗೆ ಹೋಗಿ ಆನೆ ಮಾವುತರಿಗೆ ತಿಂಡಿ ಕೊಡ್ತಾರೆ, ಉಪಹಾರ ಕೊಡ್ತಾರೆ, ದೋಸೆ ಚಹಾ ಕೊಡ್ತಾರೆ. ಇಲ್ಲಿ ಆನೆ ಮಾವುತರನ್ನ ರುಬ್ಬು ಕಲ್ಲಿನಿಂದ ಹಾಕಿ ಗುದ್ದು ಗುದ್ದಿ ನಕ್ಕು ಮಾಡಿ ಕೊಂದಾಗ ಈ ಈ ಈ ಮೇಡಮ್ ಎಲ್ಲೋಗಿತ್ತು? ನಾನು ಹೇಳುವಂಥದ್ದು ಒಂದು ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತ ಒಂದು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಇದ್ರು, ಅವರಾದ್ರೂ ಕೂಡ ಸೌಜನ್ಯನ ಮನೆಗೆ ಹೋಗದೆ ಸೀದಾ ಹೋಗಿ ಅಲ್ಲಿ ಹೋಗಿ ಅಲ್ಲಿಂದ ಕಪ್ಪ ತೆಗೆದು ಸೀದಾ ಬೆಂಗಳೂರಿಗೆ ಹೋಗ್ತಾರೆ. ಏನ್ ಮಾಡೋದು? ಮೊನ್ನೆ ಬಂದ ನಮ್ಮ ಇಲ್ಲಿಯ ಅಭ್ಯರ್ಥಿ, ನಾವು ಹೇಳುವಂಥದ್ದು ಅಭ್ಯರ್ಥಿ ಒಂದು ವೇಳೆ ನೀವು ಅಲ್ಲಿ ಹೋದದ್ದು ತಪ್ಪು ಅಂತ ಹೇಳುದಲ್ಲ, ಅಲ್ಲಿ ಹೋಗಿ ಅವರ ಕಾರು ಒತ್ತಿ ಬಂದ್ರು ಎರಡು ಒಬ್ಬ ಶಾಸಕ ಮತ್ತೆ ಈ ಅಭ್ಯರ್ಥಿ ಹೋಗಿ ಬಂದು ಏನ್ ಮಾಡಿದ್ರು? ಅಲ್ಲಿ ಹೋಗಿ ಬಂದು ಅಲ್ಲಿಂದ ಸ್ವಲ್ಪ ಕಪ್ಪ ತೆಗೊಂಡು ಬಂದು ಅದೇ ದಾರಿಯಲ್ಲಿ ಇರುವಂತಹ ಸೌಜನ್ಯನ ಮನೆಗೆ ಬರ್ಲಿಕ್ಕೆ ಏನ್ ಸಂಕಟ ಇವರಿಗೆ? ಆ ಹುಡುಗಿ ಏನ್ ತಪ್ಪು ಮಾಡಿದಳೆ? ಏನಾದ್ರು ಅತ್ಯಾಚಾರ ವ್ಯಭಿಚಾರ ಮಾಡಿದಲ್ಲ, ಬರ್ಬೋದಿತ್ತಲ್ಲ. ಒಂದು ವೇಳೆ ಮಹೇಶ್ ಶೆಟ್ಟಿ ಅವರಿಗೆ ಫೋನ್ ಮಾಡಿ ಆದ್ರು ಒಂದು ಅನುಭವದ ಕೊರತೆ, ಅನುಭವದಿಂದಾಗಿ ಪ್ರಾಯದ ದೃಷ್ಟಿಯಲ್ಲಿಯೋ ಅಲ್ಲ ಯಾವುದಾದ್ರೂ ಒಂದು ಸಂಘ ಪರಿವಾರದ ದೃಷ್ಟಿಯಲ್ಲಿ ಮಾತಾಡ್ಬೋದಲ್ಲ, ಎಲ್ಲಿಯಾದ್ರೂ ಒಂದು ಮಾತಾಡಿದಾರ? ಹಾಗಾದ್ರೆ ನೀವು ಇದನ್ನು ನೋಡುವಾಗ ಏನ್ ತಿಳ್ಕೊಳ್ತೀರಿ? ಇವತ್ತು ಇವತ್ತು ಬಿಹಾರ ಆ ಕಡೆ ಇದ್ದಂತ ಈ ಭೂಮಾಲೀಕರ ದೌರ್ಜನ್ಯದಾಗಿ ಇಲ್ಲಿ ಒಂದು ನಾಲ್ಕು ಜನರು ಇವರಿಗೆ ಮತಕ್ಕೋಸ್ಕರ ಬೇಕು, ಹದಿನಾರು ಲಕ್ಷ ಮತದಾರರ ಮನಸ್ಸನ್ನು ಅರ್ಥೈಸುವುದಿಲ್ಲ ಇವರು ಅಂತಂದ್ರೆ ಏನಿರ್ಬೇಕು ಹೇಳಿ? ಏನಿರ್ಬೇಕು? ಆಗಿರುವಾಗ ಇದನ್ನು ನೀವು ಯಾವ ರೀತಿಯಲ್ಲಿ ಇವರೊಬ್ಬರು ಇವರು ಇವರು ಯಾವುದೇ ಹೇಳಿದ್ರು ಈಗ ಅಧಿಕಾರದಲ್ಲಿರುವವರು ಎಲ್ಲರೂ ನಕಲಿ ಹಿಂದೂಗಳು.